ಈ ಪ್ರಪಂಚ ಮುರಿದ ಹೃದಯಗಳಿಂದ, ನಿರಾಶೆಗಳಿಂದ ತುಂಬಿದೆ. ಹೋಗಲು ಯಾವ ದಾರಿ ತೋಚದೆ, ತನ್ನನ್ನು ಕಾಳಜಿ ವಹಿಸುವ ಯಾರೂ ಇಲ್ಲವೇ ಎಂದು ಭಾವಿಸುವ ಲಕ್ಷಾಂತರ ಜನರು ಇದ್ದಾರೆ. ಅಂತಹ ನಿರಾಶ್ರಿತ ಹೃದಯಗಳಿಗೆ ಭರವಸೆಯನ್ನು ತರುವುದೇ ನಮ್ಮ ಸೇವೆಯಾಗಿದೆ.
You have all come running to Jesus,
ನೀವೆಲ್ಲರೂ ಯೇಸುವಿನ ಬಳಿಗೆ ಓಡಿ ಬಂದಿದ್ದೀರಿ.
saying, I don't have any hope.
ನನಗೆ ಯಾವ ನಿರೀಕ್ಷೆ ಇಲ್ಲ ಎಂದು ಹೇಳುತ್ತಿದ್ದೀರಿ.
You're saying, who is going to help me now?
ಈಗ ನನಗೆ ಯಾರು ಸಹಾಯ ಮಾಡುತ್ತಾರೆ ಎಂದು ಹೇಳುತ್ತಿದ್ದೀರಿ.
But there's someone who is telling you,
ನಿನಗೆ ಕಾಳಜಿ ವಹಿಸಲು ಒಬ್ಬರಿದ್ದಾರೆ.
come unto me, all you that labor and are heavy laden, I will give you rest.
ಎಲೈ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿ ಕೊಡುವೆನು.
I, Jesus, will give you peace.
ಯೇಸುವಾದ ನಾನೇ ನಿಮಗೆ ಸಮಾಧಾನ ಕೊಡುತ್ತೇನೆ.
The Lord will wipe away your tears.
ಕರ್ತನು ನಿಮ್ಮ ಕಣ್ಣೀರನ್ನು ಒರೆಸುವನು.
Yes, He will remove your sickness.
ಹೌದು, ಆತನು ನಿಮ್ಮ ರೋಗ ತೆಗೆದುಹಾಕುವನು.
He will remove your debt.
ನಿಮ್ಮ ಸಾಲವನ್ನು ತೆಗೆದುಹಾಕುವನು.
He will remove your family problem.
ನಿಮ್ಮ ಕುಟುಂಬ ಸಮಸ್ಯೆಗಳನ್ನು ತೆಗೆಯುವನು.
He will remove your sin and addiction.
ನಿಮ್ಮ ಪಾಪ ಮತ್ತು ಚಟಗಳನ್ನು ತೆಗೆದುಹಾಕುವನು.
Whatever you ask, Jesus will give it to you. And He is ready to bring miracles. Don't be afraid.
ನೀವು ಏನೇ ಕೇಳಿದರೂ ಯೇಸು ಕೊಡುವನು ಮತ್ತು ಆತನು ಅದ್ಭುತ ತರುವನು. ಭಯಪಡಬೇಡಿರಿ.
Your sorrow will turn into joy.
ನಮ್ಮ ಈ ಸಾರ್ವಜನಿಕ ಸೇವಾ ಮತ್ತು ಭರವಸೆಯ ಚಳವಳಿಯು ನಡೆಯುವಲ್ಲೆಲ್ಲ ರಾಜಕೀಯ ನಾಯಕರು, ಸಾಮಾಜಿಕ ನಾಯಕರು, ಧಾರ್ಮಿಕ ನಾಯಕರು ವಿವಿಧ ಕ್ಷೇತ್ರಗಳು ಮತ್ತು ವೃತ್ತಿಗಳಿಂದ ಬಂದವರಾಗಿ ಒಂದೇ ಕುಟುಂಬವಾಗಿ ಜನಸಾಮಾನ್ಯರ ಕ್ಷೇಮಕ್ಕಾಗಿ ನಮ್ಮೊಂದಿಗೆ ಒಂದಾಗುತ್ತಾರೆ. ವಿವಿಧ ಹಿನ್ನೆಲೆ ಮತ್ತು ರಾಜಕೀಯ ಪಕ್ಷಗಳಿಂದ ಬಂದಿದ್ದರು ಜನರ ಸೇವೆಗಾಗಿ ಅವರೆಲ್ಲರೂ ಒಟ್ಟಿಗೆ ಕುಳಿತಿರುವುದು ನೋಡಬೇಕಾದ ಅದ್ಭುತವಾದಂತಹ ದೃಶ್ಯವಾಗಿರುತ್ತದೆ.
ನಾವು ಪ್ರತಿದಿನ ಪ್ರಾರ್ಥನಾ ಗೋಪುರದ ಮೂಲಕ ಜನರಿಗಾಗಿ ಪ್ರಾರ್ಥಿಸುತ್ತಿದ್ದೇವೆ. ಅವರು ತಮ್ಮ ಸಮಸ್ಯೆಗಳೊಂದಿಗೆ ನಮ್ಮನ್ನು ಸಂಪರ್ಕಿಸಿದಾಗ ದೂರವಾಣಿ ಪ್ರಾರ್ಥನಾ ಗೋಪುರದ ಮೂಲಕ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಅವರಿಗಾಗಿ ಪ್ರಾರ್ಥಿಸುತ್ತೇವೆ. ನಮಗೆ ಪತ್ರ ಬರೆಯುವ ಪ್ರತಿಯೊಬ್ಬರಿಗೂ ನಾವು ತಕ್ಷಣವಾಗಿ ಪ್ರತಿಕ್ರಿಯೆ ನೀಡುತ್ತೇವೆ. ದೂರದರ್ಶನ ಮತ್ತು ಸಾಮಾಜಿಕ ಮಾಧ್ಯಮಗಳ ಮೂಲಕ ಇಪ್ಪತ್ನಾಲ್ಕು ಗಂಟೆಗಳ ಪ್ರಸಾರ ಕಾರ್ಯಕ್ರಮಗಳನ್ನು ನಡೆಸುತ್ತೇವೆ. ಮತ್ತು ಗ್ರಾಮಗಳಲ್ಲಿ ಎಲ್ಲಿ ಕಟ್ಟಡದ ಭರವಸೆ ಇಲ್ಲದಂತಹ ಸೇವೆ ಮಾಡುವಂತಹ ಸಭಾಪಾಲಕರಿದ್ದಾರೋ ಅವರಿಗಾಗಿ ನಾವು ಸಭೆಯ ಕಟ್ಟಡಗಳನ್ನು ಕಟ್ಟಿಕೊಟ್ಟಿದ್ದೇವೆ. ಇಸ್ರೇಲ್ ಮತ್ತು ನವದೆಹಲಿಯಲ್ಲಿರುವ ರಾಷ್ಟ್ರೀಯ ಪ್ರಾರ್ಥನಾ ಗೋಪುರಗಳಿಗಾಗಿ ದೇವರಿಗೆ ಸ್ತೋತ್ರ ಸಲ್ಲಿಸುತ್ತೇವೆ. ಅಲ್ಲಿ ದೇವರು ನಮಗೆ ಸಿದ್ಧಗೊಳಿಸಿದಂತಹ ಸಾವಿರಾರು ಕುಮಾರ ಕುಮಾರಿಯರು ದೇವರ ಚಿತ್ತವನ್ನು ಮುನ್ನಿಟ್ಟುಕೊಂಡು ಪ್ರಾರ್ಥಿಸಿ ಆತನ ಉದ್ದೇಶವನ್ನು ಪೂರೈಸುವುದರ ಮೂಲಕ ಯೇಸು ಕ್ರಿಸ್ತನ ಎರಡನೇ ಬರೋಣಕ್ಕಾಗಿ ಅವರು ಸಿದ್ಧರಾಗಿರುತ್ತಿದ್ದಾರೆ. ಶೀಶಾ ಮೂಲಕ ನಾವು ಜೀವನದಲ್ಲಿ ಭರವಸೆಯಿಲ್ಲದೆ, ದಿಕ್ಕು ತೋಚದೆ ಬಿಡಲ್ಪಟ್ಟ ಮತ್ತು ಜೀವನದಲ್ಲಿ ಮುನ್ನಡೆಸಲು ಹೆತ್ತವರು ಇಲ್ಲದ ಸಣ್ಣ ಮಕ್ಕಳಿಗೆ ಸೇವೆ ಸಲ್ಲಿಸುವಂತಹ ದ್ವಾರಗಳನ್ನು ತೆರೆದಿದ್ದೇವೆ. ನಾವು ಬಿಡಲ್ಪಟ್ಟ ಮಹಿಳೆಯರು, ವಿಧವೆಯರು, ದೈಹಿಕವಾಗಿ ಅಸಮರ್ಥರಾದವರು, ಅಂಗವಿಕಲರು, ಹೊರಹಾಕಲ್ಪಟ್ಟ ಮಹಿಳೆಯರನ್ನು ಕಾಳಜಿ ವಹಿಸುತ್ತೇವೆ. ಅವರಿಗೆ ಭರವಸೆ ಮತ್ತು ಸ್ವಂತ ಕಾಲ್ನಡಿಗೆಯಲ್ಲಿ ನಿಲ್ಲುವ ಸಾಮರ್ಥ್ಯವನ್ನು ನೀಡುತ್ತಾ ತಮ್ಮನ್ನು ತಾವು ಆಧರಿಸಿಕೊಳ್ಳುವ, ತಮ್ಮ ಕುಟುಂಬ ಸಹಿತ ಇತರರು ಕಾಳಜಿ ವಹಿಸುವ ಸುಂದರ ಭವಿಷ್ಯವನ್ನು ನಿರ್ಮಿಸುತ್ತೇವೆ. ಸಮಾಜದಿಂದ ತಿರಸ್ಕೃತರಾದವರು, ತೃತೀಯ ಲಿಂಗಿಗಳು, ಮದ್ಯಪಾನಿಗಳು, ಮಾನಸಿಕ ಸ್ಥಿರತೆ ಕಳೆದುಕೊಂಡು ಖಿನ್ನತೆಗೆ ಒಳಗಾದವರು ಮತ್ತು ಕಲಿಯುವ ತೊಂದರೆ ಹೊಂದಿರುವ ಮಕ್ಕಳು, ಹೌದು, ನಮ್ಮ ಕ್ಷೇಮ ಕಾರ್ಯಕ್ರಮವು ಅವರೆಲ್ಲರನ್ನು ಕಾಳಜಿ ವಹಿಸುತ್ತದೆ. ನೈಸರ್ಗಿಕ ವಿಕೋಪಗಳಿಂದ ತಮ್ಮ ಮನೆಗಳನ್ನು ಕಳೆದುಕೊಂಡವರನ್ನು ನಾವು ಕಾಳಜಿ ವಹಿಸುತ್ತೇವೆ. ತಮ್ಮ ಮನೆಗಳನ್ನು ಕಳೆದುಕೊಂಡು ಬೀದಿಗಳಲ್ಲಿ ಮತ್ತು ಮರಗಳ ಕೆಳಗೆ ವಾಸಿಸುತ್ತಿದ್ದವರಿಗೆ ನಾವು ಮನೆಗಳನ್ನು ನಿರ್ಮಿಸಿಕೊಟ್ಟಿದ್ದೇವೆ. ತಮ್ಮದೇ ಆದ ಒಂದು ಮನೆ, ತಮ್ಮ ಹುಡುಗಿಯರನ್ನು ಸುರಕ್ಷಿತವಾಗಿಡಲು ಒಂದು ಬೀಗದ ಕದ ಮತ್ತು ಮಕ್ಕಳಿಗೆ ಜೀವನದಲ್ಲಿ ಗೌರವಯುತ ಸ್ಥಾನಮಾನ ಪಡೆಯಲು ಇದನ್ನು ಮಾಡಿದ್ದೇವೆ. ಇಂದು ಅವರು ಅತ್ಯಂತ ಸಂತೋಷವಾಗಿದ್ದಾರೆ. ನೋವು, ರೋಗ ಮತ್ತು ದೈಹಿಕ ಕೊರತೆಗಳು ಮತ್ತು ದುರ್ಬಲತೆಗಳಿಂದ ಬಳಲುತ್ತಾ ತಮ್ಮ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಲು ಯಾವುದೇ ಮಾರ್ಗವಿಲ್ಲದೆ ಹತಾಶರಾಗಿರುವ, ಯಾವಾಗಲೂ ಅನಾರೋಗ್ಯದಲ್ಲಿರುವಂತಹ ಜನರಿಗಾಗಿ ನಾವು ಕಾಳಜಿ ವಹಿಸುತ್ತೇವೆ. ಮತ್ತು ನಮ್ಮ ಶಿಕ್ಷಣದ ದೂರದೃಷ್ಟಿಯು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಪ್ರಾರಂಭವಾಯಿತು. ಅದೇ ವರ್ಷ ನಾವು ತಮಿಳುನಾಡು, ಭಾರತದ ಕೊಯಂಬತ್ತೂರಿನ ಕಾರುಣ್ಯನಗರ್ ಎಂಬ ಕ್ಯಾಂಪಸ್ಸಲ್ಲಿ ನಮ್ಮ ಮೊದಲ ಇಂಜಿನಿಯರಿಂಗ್ ಕಾಲೇಜನ್ನು ಸ್ಥಾಪಿಸಿದೆವು. ಇಂದು ಅದು ವಿಕಸಿಸಿ ಒಂದು ವಿಶ್ವವಿದ್ಯಾಲಯವಾಗಿದೆ ಮತ್ತು ಅದನ್ನು ಕಾರುಣ್ಯ ತಾಂತ್ರಿಕ ಮತ್ತು ವಿಜ್ಞಾನ ಸಂಸ್ಥೆ ಎಂದು ಕರೆಯಲಾಗುತ್ತದೆ.
ಕಾರುಣ್ಯ ತಾಂತ್ರಿಕ ಮತ್ತು ವಿಜ್ಞಾನ ಸಂಸ್ಥೆಯ ಕುಲಪತಿಯಾಗಿ ಈ ಘಟಿಕೋತ್ಸವವನ್ನು ನಾನು ಉದ್ಘಾಟಿಸಿದ್ದೇನೆ. ಭಾರತದಲ್ಲಿ ಮೊದಲ ಬಾರಿಗೆ ಗೂಗಲ್ ಕಂಪನಿಯು ಕಂಪ್ಯೂಟರ್ ಸೈನ್ಸ್ ಕೋರ್ಸ್ ಅನ್ನು ಜಂಟಿಯಾಗಿ ನಡೆಸಲು ಕಾರುಣ್ಯದೊಂದಿಗೆ ಒಪ್ಪಂದ ಮಾಡಿಕೊಂಡಿದೆ. ಇದರಿಂದಾಗಿ ವಿದ್ಯಾರ್ಥಿಗಳು ಪದವಿ ಪಡೆದಾಗ ಅವರಿಗೆ ಕಾರುಣ್ಯದಿಂದ ಡಿಗ್ರಿಯ ಜೊತೆಗೆ ಗೂಗಲ್ನಿಂದ ಕೂಡ ಒಂದು ಪ್ರಮಾಣ ಪತ್ರವು ದೊರಕುತ್ತದೆ. ನಮ್ಮ ಕ್ಯಾಂಪಸ್ ಒಳಗೆ ನೇರವಾಗಿ ಕಂಪನಿಗಳನ್ನು ಸ್ಥಾಪಿಸಲಾಗಿದೆ. ನಮ್ಮ ಕಾರುಣ್ಯ ವಿದ್ಯಾರ್ಥಿಗಳು ನೇಮಿಸಿಕೊಳ್ಳುವ ಉದ್ದೇಶದಿಂದ ಅವರು ಬಿಟೆಕ್ ಮಾಡುವಾಗಲೇ ಎರಡನೇ ವರ್ಷದಿಂದಲೇ ಅರ್ಧ ಸಮಯ ಅಧ್ಯಯನ ಮತ್ತು ಅರ್ಧ ಸಮಯ ಕೆಲಸ ಮಾಡುವ ಅವಕಾಶವನ್ನು ಈ ಕಂಪನಿಗಳು ನೀಡುತ್ತವೆ. ಕಾರುಣ್ಯದಲ್ಲಿ ಬಹಳಷ್ಟು ವಿದ್ಯಾರ್ಥಿ ವೇತನಗಳನ್ನು ನೀಡಲಾಗುತ್ತಿದೆ. ವಿಶೇಷವಾಗಿ ಬಡ ಮಕ್ಕಳಿಗೆ ಅವರು ಹೆಚ್ಚು ಅಂಕಗಳನ್ನು ಪಡೆದರೆ ಸಂಪೂರ್ಣ ಶುಲ್ಕವನ್ನು ಮಾಫಿ ಮಾಡಲಾಗುತ್ತದೆ.
I got a scholarship, founder scholarship uh, with a full tuition fee waiver. I thank you, Karunya, for giving me this opportunity.
I came here through Founder Scholarship, through which they offer full tuition fee waiver.
We are twenty students from Manipur who are studying here in Karunya University, getting a hundred percent tuition fee waiver. And we would like to thank our respected Chancellor, Doctor Paul Dhinakaran, for this opportunity to learn. And we are so blessed and happy to be here.
ಕಾರುಣ್ಯದಲ್ಲಿ ಅವರು ದಾನಿಯೇಲ್ ಮತ್ತು ಯೋಸೆಫರಾಗಿ ಜೀವನದಲ್ಲಿ ಏಳಿಗೆ ಹೊಂದುತ್ತಿದ್ದಾರೆ.
I am Justin Pranita. I have a pre-placement offer of twenty-two L P A.
I was also selected a placement of twenty-two L P A.
Recently be placed with a C T C of eighteen lakhs per annum.
ಹೌದು, ಸಮಾಜದ ಕಾಳಜಿ ವಹಿಸುವ ಮತ್ತು ಮಾನವ ಕುಲದ ಸಮಸ್ಯೆಗಳಿಗೆ ಸಂಶೋಧನೆಯ ಮೂಲಕ ಪರಿಹಾರ ಕಂಡುಹಿಡಿಯುವ ನಾಯಕರನ್ನು ರೂಪಿಸುವುದು ನಮ್ಮ ಮಿಷನ್ ಆಗಿದೆ. ನಮ್ಮ ಬಳಿಗೆ ಬರುವ ಒಬ್ಬ ವ್ಯಕ್ತಿಯು ಕಣ್ಣೀರಿನಿಂದ ಹಿಂತಿರುಗಬಾರದು, ಒಬ್ಬನು ನಷ್ಟವಾಗಬಾರದು. ಇದು ನಮ್ಮ ಉದ್ದೇಶವಾಗಿದೆ. ಈ ಮಹತ್ವದ ಮಿಷನ್ನಲ್ಲಿ ನಮ್ಮೊಂದಿಗೆ ನಿಂತಿರುವುದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.